ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನೆಲ್ಗೆ ಸ್ವಾಗತ. ಈಗ ನಿಮ್ಮ ಹೇಮಂತ ಎನ್ನುವ ಪದ್ಯದ ಪೂರ್ಣ ಭಾಗವನ್ನು ನೋಡ್ತಾ ಇದ್ದೀವಿ. ಈಗಾಗಲೇ ಮೊದಲ ಭಾಗದಲ್ಲಿ ಕೃತಿಕಾರರ ಪರಿಚಯ ಮತ್ತು ಕೆಲವು ಪ್ರಶ್ನೋತ್ತರಗಳನ್ನು ನೋಡಿದ್ದೆವು. ಈಗ ಸಂಪೂರ್ಣ ಪದ್ಯವನ್ನು ನೋಡ್ತಾ ಇದ್ದು, ಮೊದಲ ಭಾಗದವನ್ನು ನೋಡಿದವರಿಗಾಗಿ ಈ ಮೊದಲನೇ ಭಾಗವನ್ನು ಸ್ವಲ್ಪ ವೇಗವಾಗಿ ಮಾಡ್ತಾ ಹೋಗ್ತಾ ಇದ್ದೀನಿ. ನೋಡಿ, ಕೃತಿಕಾರರ ಪರಿಚಯ ಡಾಕ್ಟರ್ ಎಸ್ ವಿ ಪರಮೇಶ್ವರ್ ಭಟ್ ಅವರು ಇದನ್ನು ಬರೆದಿದ್ದಾರೆ. ಜನನ ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿಯಲ್ಲಿ ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ಜನಿಸಿದರು. ಡಾಕ್ಟರ್ ಎಸ್ ವಿ ಪರಮೇಶ್ವರ ಭಟ್ರು ಕನ್ನಡದ ಬಹುಮುಖ್ಯ ಕವಿ. ಇವರು ಕುವೆಂಪು, ಬೇಂದ್ರೆ, ಪುತಿನ ಮುಂತಾದವರ ಸಮಕಾಲೀನರು. ಅವರೆಲ್ಲರ ಕಾವ್ಯಗಳನ್ನು ತೀವ್ರವಾಗಿ ಪ್ರಭಾವಿಸಿದವರು. ಅಂದರೆ ಅವರ ಎಷ್ಟೊಂದು ಶ್ರೇಷ್ಠ ಇದ್ರು ಅನ್ನೋದು ನಮ್ಗೆ ಗೊತ್ತಾಗ್ತದೆ. ಕೃತಿಗಳು ನೋಡಿ, ಇಂದ್ರಚಾಪ, ಸುರಹೊನ್ನೆ, ಉಪ್ಪು ಕಡಲು, ರಾಗಿಣಿ ಇವು ಇವರ ಕೆಲವು ಮುಖ್ಯ ಕೃತಿಗಳು. ನೋಡಿ, ಭಾಸ ಹಾಗೂ ಕಾಳಿದಾಸರ ಸಂಸ್ಕೃತ ಕೃತಿಗಳನ್ನು, ಭರ್ತೃಹರಿಯ ಶತಕತ್ರಯಗಳನ್ನು, ಜಯದೇವನ ಗೀತ ಗೋವಿಂದವನ್ನು ಕಮ ಸಮರ್ಥವಾಗಿ ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಮತ್ತೆ ಶ್ರೀಯುತರಿಗೆ ಪ್ರಶಸ್ತಿ ಹಾಗೂ ಗೌರವಗಳು ಏನೇನು ದೊರಕಿದಾವೆ ಅಂದ್ರೆ, ರಾಜ್ಯ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿಗಳ ಪ್ರಶಸ್ತಿ ಪಡೆದಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಸದಸ್ಯರಾಗಿದ್ದರು. ನೋಡಿ, ನಮ್ಮ Edu all-rounder ಚಾನೆಲ್ ಮತ್ತು ಸಿರಿ ಮೊಬೈಲ್ ಸ್ಕೂಲ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಾವು ಮಾಡುವ ವಿಡಿಯೋಗಳನ್ನು ತಪ್ಪದೆ ನೋಡಿ. ನೋಡಿ, ಈ ಹೇಮಂತ ಕವಿತೆಯನ್ನು ಇವರ ಗಗನ ಚುಕ್ಕಿ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ನೋಡಿ, ಅಭ್ಯಾಸದಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಎಂದಿದ್ದಾರೆ. ಹೇಮಂತ ರಾಜನು ಇಳಿಗೆ ಬಂದಾಗ ಮರಗಳು ಹೇಗಿರುತ್ತವೆ? ಹೇಮಂತ ರಾಜನು ಇಳಿಗೆ ಬಂದಾಗ ಮರಗಳು ಹೂವಿಲ್ಲದೆ, ಹಸುರಿಲ್ಲದೆ, ಚಿಗುರೆಲೆಗಳಿಲ್ಲದೆ ಬೋಳಾಗಿರುತ್ತವೆ. ಮಂಜು ಮುಸುಕನು ಹೊದ್ದು ಮಲಗಿರುವವರು ಯಾರು? ಮಂಜು ಮುಸುಕನು ಹೊದ್ದು ಹೊಲ ಗದ್ದೆಗಳು ಮಲಗಿವೆ. ಕಾನನದ ಹಕ್ಕಿ ಏನು ಮಾಡುತ್ತಿದೆ? ಕಾನನದ ಹಕ್ಕಿ ಕಣ್ಣೀರನ್ನು ಸುರಿಸುತ್ತಿದೆ. ಎತ್ತಲು ಕಾಣುತ್ತಿರುವ ದೃಶ್ಯ ಯಾವುದು? ಬಿಳಿಯ ಮಂಜು, ಹಿಮದ ಗಾಳಿ, ನಡುಗುತ್ತಿರುವ ನೀರಸ ಲೋಕ, ಬರಡಾಗಿರುವ ಜನ, ಬನ, ಜಡವಾಗಿರುವ ಜನ ಎತ್ತಲು ಅಂದ್ರೆ ಎಲ್ಲಿ ನೋಡಿದರೂ ಕಾಣುತ್ತಿದ್ದಾರೆ. ಹೇಮಂತ ಋತುವಿನಲ್ಲಿ ತುಂಗೆಯ ತೊರೆ ಹೇಗೆ ಹರಿಯುತ್ತಿದೆ? ಮೆಲ್ಲ ಮೆಲ್ಲನೆ ಸರಿಯುತ್ತಾ ಮುಖದ ಪರದೆಯನ್ನು ಎಳೆದುಕೊಂಡು ಮೈ ನೆನೆದು ನಡುಗುತ್ತಾ ಹೇಮಂತ ಋತುವಿನಲ್ಲಿ ತುಂಗೆಯ ತೊರೆಯು ಹರಿಯುತ್ತಿದೆ. ಯಾವುದಕ್ಕೆ ತಲೆಬಾಗಬೇಕೆಂದು ಕವಿ ಹೇಳುತ್ತಾರೆ? ಹೇಮಂತನ ಕಠಿಣ ಶಾಸನಕ್ಕೆ ಎಲ್ಲರೂ ತಲೆಬಾಗಬೇಕು ಎಂದು ಕವಿ ಹೇಳುತ್ತಾರೆ. ಜೀವಗಳ ಧರ್ಮ ಯಾವುದು? ಒಂದೊಂದು ಋತುವಿನಲ್ಲಿ ಒಂದೊಂದು ರೀತಿಯಲ್ಲಿ ಸಂಸ್ಕಾರವನ್ನು ಪಡೆಯುವುದೇ ಜೀವಗಳ ಧರ್ಮವಾಗಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ ಎಂದಿದ್ದಾರೆ. ಹೇಮಂತನು ಬಂದಿಳಿದಾಗ ಲೋಕದ ಪರಿಸ್ಥಿತಿ ಹೇಗಿತ್ತು? ಹೇಮಂತನು ಬಂದಿಳಿದಾಗ ಗಿಡಗಳಲ್ಲಿ ಹೂವಿಲ್ಲ, ಹಸಿರಿಲ್ಲ, ಚಿಗುರೆಲೆಗಳಿಲ್ಲ, ಪ್ರಕೃತಿಯಲ್ಲಿ ದುಂಬಿಗಳ ದನಿ ಇಲ್ಲ, ಹಕ್ಕಿಗಳ ಹಾಡಿಲ್ಲ, ಹೂವಿನ ಪರಿಮಳ ತರುವ ಗಾಳಿ ಇಲ್ಲ.
ಹೊಲಗದ್ದೆಗಳು ಮತ್ತು ನದಿಗಳ ಮೇಲೆ ಹೇಮಂತನ ಪ್ರಭಾವ ಏನು? ಹೊಲಗದ್ದೆಗಳು ಮಂಜಿನ ಮುಸುಕನ್ನು ಹೊದ್ದು ಮಲಗಿವೆ. ನದಿಯು ಮೆಲ್ಲ ಮೆಲ್ಲನೆ ಸರಿಯುತ್ತಾ ಮುಖದ ಪರದೆಯನ್ನು ಎಳೆದುಕೊಂಡು ಮೈನೆನೆದು ನಡುಗುತ್ತಾ ಹರಿಯುತ್ತಿದೆ. ಇದು ಹೊಲಗದ್ದೆಗಳ ಮೇಲೆ ಮತ್ತು ನದಿಗಳ ಮೇಲೆ ಹೇಮಂತನ ಪ್ರಭಾವ. ಹೇಮಂತ ಋತುವಿನಲ್ಲಿ ಮರಗಳ ಸ್ಥಿತಿ ಹೇಗಿರುತ್ತದೆ? ಹೇಮಂತ ಋತುವಿನಲ್ಲಿ ಮರಗಳ ಎಲೆಗಳು ಹಣ್ಣಾಗಿ ಉದುರುತ್ತವೆ, ಮರ ಬೋಳಾಗುತ್ತದೆ, ಮರಗಳಲ್ಲಿ ಹೂವಿಲ್ಲ, ಚಿಗುರೆಲೆಗಳಿಲ್ಲ, ಹಸಿರು ಇಲ್ಲ. ಮರಗಳ ಸ್ಥಿತಿ ನೋಡಿ ಕಾನನದ ಹಕ್ಕಿ ಕೂಡ ಕಣ್ಣೀರು ಸುರಿಸುತ್ತದೆ ಎಂದು ಕವಿ ಮರಗಳ ಸ್ಥಿತಿಯನ್ನು ವರ್ಣಿಸಿದ್ದಾರೆ. ಹೇಮಂತನ ಕಠಿಣ ಶಾಸನವನ್ನು ಹೇಗೆ ಸ್ವೀಕರಿಸಬೇಕು? ಮನುಷ್ಯನ ಬದುಕು ಸದಾ ಸಂಭ್ರಮದ ವಸಂತ ಋತುವೇ ಆಗಿರುವುದಿಲ್ಲ. ಕೆಲವೊಮ್ಮೆ ಬಾಳಿನಲ್ಲಿ ಕಷ್ಟ ನಷ್ಟಗಳು ಬರುತ್ತವೆ. ಆದ್ದರಿಂದ ವಿಧಿಯನ್ನು ಹಳಿಯಬಾರದು. ಹೇಮಂತನ ಕಠಿಣ ಶಾಸನವನ್ನು ನೈಸರ್ಗಿಕ ನಿಸರ್ಗದ ನಿಯಮ ಎಂದು ಸ್ವೀಕರಿಸಬೇಕು. ಹೊಸ ಕಾಲಕ್ಕೆ ಮಾನವ ಕಾಯಬೇಕು. ನೋಡಿ, ಈಗ ಮುಂದಿನ ಭಾಗವನ್ನು ನೋಡೋಣ. ಕೊಟ್ಟಿರುವ ಪ್ರಶ್ನೆಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ ಎಂದರೆ, ಹೇಮಂತ ಋತುವಿನಲ್ಲಿ ಪ್ರಕೃತಿ ಹೇಗಿರುತ್ತದೆ ಎಂಬುದನ್ನು ವರ್ಣಿಸಿ. ನೋಡಿ, ಹೇಮಂತ ಋತು ಬಂದಾಗ ಗಿಡಗಳಲ್ಲಿ ಹೂವಿಲ್ಲ, ಹಸಿರಿಲ್ಲ, ಚಿಗುರೆಲೆಗಳು ಇಲ್ಲ, ದುಂಬಿಗಳ ದನಿ ಇಲ್ಲ, ವನದಲ್ಲಿ ಹಕ್ಕಿಗಳ ಹಾಡಿಲ್ಲ, ಸುಗಂಧವನ್ನು ಹೊತ್ತು ತರುವ ಮೋಡವಿಲ್ಲ, ಮರಗಿಡಗಳು ಯಾವ ಶೃಂಗಾರವಿಲ್ಲದೆ ಬರಿದಾದ ಮುಖ ಹೊಂದಿ ಮೌನದಲ್ಲಿ ಭಾಗ್ಯಹೀನರ ಹಾಗೆ ದೀನರಾಗಿ ನಿಂತಂತೆ ಕಾಣುತ್ತದೆ. ಅಂದ್ರೆ ತೀರಾ ಬಡವರ ಹಾಗೆ ಯಾವ ಒಂದು ಸಡಗರ ಸಂಭ್ರಮ ಇಲ್ಲದೆ ಬರಿದಾದ ಮುಖ ಹೊತ್ತಿಕೊಂಡು ನಿಂತಂತೆ ಮೌನದಲ್ಲಿ ಇರುವಂತೆ ಭಾಸವಾಗ್ತದೆ ಹೇಮಂತ ಋತು ಬಂದಾಗ. ಯಾಕಂದ್ರೆ ಹೇಮಂತ ಋತು ಬಂದಾಗ ಏನೂ ಸಡಗರ ಇಲ್ಲ, ಎಲ್ಲವೂ ಇಲ್ಲ ಇಲ್ಲ ಅಂತ ಬರ್ತಾ ಇದೆ. ಹೂವಿಲ್ಲ, ಹಸಿರಿಲ್ಲ, ಚಿಗುರೆಲೆಗಳು ಇಲ್ಲ, ದುಂಬಿಗಳ ದನಿ ಇಲ್ಲ, ಹಕ್ಕಿಗಳ ಹಾಡಿಲ್ಲ, ಸುಗಂಧವನ್ನು ಹೊತ್ತು ತರುವ ಮೋಡವಿಲ್ಲ. ಎಲ್ಲ ಇಡೀ ಸೃಷ್ಟಿಯೇ ಜಡತ್ವದಿಂದ ಕೂಡಿದೆ. ಸೃಷ್ಟಿಯಲ್ಲಿ ಚೈತನ್ಯವೆನ್ನುವುದೇ ನಮಗೆ ಕಂಡು ಬರುವುದಿಲ್ಲ. ನೋಡಿ, ಹೊಲಗದ್ದೆಗಳು ಮಂಜಿನ ಮುಸುಕನ್ನು ಹೊದ್ದು ಮಲಗಿವೆ. ತುಂಗಾ ನದಿಯು ಮುಖದ ಪರದೆಯನ್ನು ಸರಿಸಿ ಮೆಲ್ಲನೆ ನಡುಗುತ್ತಾ ಮೈ ನೆನೆದು ಹರಿಯುತ್ತಿದೆ. ನೋಡಿ, ತುಂಗಾ ನದಿಯು ಮುಖದ ಪರದೆಯನ್ನು ಸರಿಸಿ ಅನ್ನೋಕ್ಕಿಂತ ಮುಖದ ಪರದೆಯನ್ನು ಎಳೆದುಕೊಂಡು ಅಂತ ಬರೀರಿ. ಎಳೆದುಕೊಂಡು ಮೆಲ್ಲನೆ ನಡುಗುತ್ತಾ ಮೈ ನೆನೆದು ಹರಿಯುತ್ತಿದೆ. ಎಲ್ಲಿ ನೋಡಿದಲ್ಲಿ ಬಿಳಿಯ ಮಂಜು ಹಿಮದ ಗಾಳಿಯಿಂದ ಕೂಡಿ ಜಗತ್ತು ಮೌನವಾಗಿ ನಡುಗುತ್ತಿದೆ. ಈ ಕೆಳಗಿನ ವಾಕ್ಯಗಳ ಸ್ವಾರಸ್ಯವನ್ನು ವಿಸ್ತರಿಸಿ ಬರೆಯಿರಿ ಅಂತಂದಿದ್ದಾರೆ. ಚಂಗುಡಿಯ ಸಿಂಗರದ ವರವರೂತಗಳೆನಿಸಿ. ನೋಡಿ, ಚಂಗುಡಿ ಅಂದ್ರೆ ಚಿಗುರಾದ, ಕೆಂಪಾದ ಚಿಗುರಾದ ಎಲೆಗಳು, ಕುಡಿ, ಚಂಪಾದ ಕುಡಿ ಅಂದ್ರೆ ಕೆಂಪಾದ ಕುಡಿ ಎಲೆಗಳು ಅಂತ. ಸೃಷ್ಟಿಯಲ್ಲಿ ಮರಗಿಡಗಳು ಕೆಂಪಾದ ಚಿಗುರೆಲೆಗಳಿಂದ ಸಿಂಗರಿಸಿಕೊಂಡು ನಳನಳಿಸುತ್ತಿರುತ್ತವೆ. ಕವಿಗೆ ಕೆಂಪು ಪತಾಕೆಯಂತೆ ಚಿಗುರೆಲೆಗಳು ಕಂಡು ಇಡೀ ನಿಸರ್ಗವೇ ರಥವನ್ನೇರಿ ಹೊರಟಂತೆ ಸಂಭ್ರಮದಲ್ಲಿರುತ್ತದೆ. ಇದೆಲ್ಲ ಯಾವಾಗ?
ಇದು ಹೇಮಂತನು ಬರುವುದಕ್ಕಿಂತ ಮುಂಚಿನ ಒಂದು ನಿಸರ್ಗದ ವರ್ಣನೆ ಕವಿ ಹೇಳ್ತಾ ಇದ್ದಾನೆ ಎಂದು ಹೇಮಂತನ ಆಗಮನಕ್ಕಿಂತ ಮೊದಲಿನ ಸೃಷ್ಟಿಯ ಸಡಗರವನ್ನು ಕವಿ ವರ್ಣಿಸಿದ್ದಾನೆ. ಆದರೆ ನಿಮ್ಗೆಲ್ಲ ಗೊತ್ತೇ ಇದೆ, ಹೇಮಂತ ಬಂದಾಗ ಸೃಷ್ಟಿಯೆಲ್ಲ ಮುದುರಿಕೊಂಡುಕೊಳ್ಳುತ್ತದೆ, ಅದರ ಸಿಂಗಾರವೆಲ್ಲ ಮಾಯವಾಗ್ತದೆ. ಸುಯ್ಯಲರ ಸೂಸುತ್ತಿವೆ ನಿನ್ನ ಹಳಿದು. ನೋಡಿ, ಹೇಮಂತ ಋತು ಭೂಮಿಗೆ ಬಂದಾಗ ಹೂವಿಲ್ಲ, ಹಸುರಿಲ್ಲ, ಚಿಗುರೆಲೆಗಳಿಲ್ಲ, ದುಂಬಿಗಳ ಧ್ವನಿ ಇಲ್ಲ, ಹಕ್ಕಿಗಳ ಹಾಡಿಲ್ಲ, ಹೂವಿನ ಸುವಾಸನೆ ತರುವ ಗಾಳಿ ಇಲ್ಲ, ಹೊಲಗದ್ದೆಗಳು ಮಂಜಿನ ಮುಸುಕನ್ನು ಹೊದ್ದು ಮಲಗಿವೆ, ಪ್ರಕೃತಿಯಲ್ಲಿ ಜಡತ್ವ ತುಂಬಿ ತುಳುಕುತ್ತಿದೆ, ಎಲ್ಲಿಯೂ ಉಲ್ಲಾಸದ ವಾತಾವರಣವಿಲ್ಲ. ಸುಯ್ ಎನ್ನುವ ಗಾಳಿ ಕೂಡ ಹೇಮಂತನನ್ನು ಹಳಿಯುತ್ತಿದೆ, ಅಂದ್ರೆ ಅವನನ್ನು ಜರಿತಾ ಇದೆ, ನಿಂದಿಸ್ತಾ ಇದೆ. ಏಕೆ ನೀನು ಬಂದೆ ಅಂತ ಅವನನ್ನು ಹಳಿಯುತ್ತಿದೆ ಇದೆ. ಹೀಗೆ ವಸಂತ ಋತು ಬೇಸರವನ್ನು, ವಸಂತ ಋತು ಅಲ್ಲ ಇದು ಹೇಮಂತ ಋತು, ಹೇಮಂತ ಋತು ಎಲ್ಲರಲ್ಲಿಯೂ ಬೇಸರವನ್ನು ಉಂಟು ಮಾಡುತ್ತದೆ. ವಸಂತ ಋತು ಅಲ್ಲ ಅದು, ಹೇಮಂತ ಋತು ಎಲ್ಲರಲ್ಲಿಯೂ ಬೇಸರವನ್ನು ಉಂಟು ಮಾಡುತ್ತದೆ ಎಂದು ಕವಿ ವರ್ಣಿಸಿದ್ದಾರೆ. ಕಣ್ಣೀರು ಸುರಿಸುತ್ತಿದೆ ಕಾನನದ ಹಕ್ಕಿ. ಹೇಮಂತ ಋತುವಿನ ಆರಂಭ ಕಾಲದಲ್ಲಿ ಪ್ರಕೃತಿಯಲ್ಲಿ ಮೈ ನಡುಗಿಸುವ ಚಳಿ, ಎಲ್ಲೆಲ್ಲಿಯೂ ಹಿಮ, ಮಂಜು, ಪ್ರಕೃತಿಯಲ್ಲಿ ಜಡತ್ವ ತುಂಬಿ ತುಳುಕುತ್ತದೆ. ಮರಗಳ ಎಲೆಗಳು ಹಣ್ಣಾಗಿ ಉದುರತೊಡಗುತ್ತವೆ, ಮರಗಳೆಲ್ಲ ಬೋಳಾಗುತ್ತವೆ. ಅಂಥ ಮರವನ್ನು ಹತ್ತಿ ಕುಳಿತ ಕಾಡಿನ ಹಕ್ಕಿ ಮೊದಲು ಹಸಿರಾದ ಎಲೆಗಳಿಂದ ಕೂಡಿ ನಳನಳಿಸುತ್ತಿದ್ದ ಮರಕ್ಕೆ ಎಂಥ ಸ್ಥಿತಿ ಬಂದಿತಲ್ಲ ಎಂದು ಕಣ್ಣೀರು ಸುರಿಸುತ್ತದೆ. ನೋಡಿ, ಪಾಪ ಈ ಗಿಡಕ್ಕೆ ಮರಕ್ಕೆ ಎಂಥ ಸ್ಥಿತಿ ಬಂತು ಅಂತ ಆ ಹಕ್ಕಿ ಕೂಡ ಕಣ್ಣೀರು ಸುರಿಸ್ತಾ ಇದೆ ಅಂತ. ಎತ್ತಲಂ ನಡಗುತಿಹ ನೀರವಾಲೋಕ. ವಸಂತ ಬಂದಾಗ ಪ್ರಕೃತಿಯು ಹಸುರುಟ್ಟು ನಿಲ್ಲುತ್ತದೆ, ಹಕ್ಕಿಗಳು ಲವಲವಿಕೆಯಿಂದ ಹಾರಾಡುತ್ತವೆ, ಜೀವರಾಶಿಗೆ ಹೊಸ ಚೈತನ್ಯ ಬರುತ್ತದೆ. ಆದರೆ ಹೇಮಂತ ಋತುವಿನ ಆರಂಭ ಕಾಲದಲ್ಲಿ ಪ್ರಕೃತಿಯಲ್ಲಿ ಮೈ ನಡುಗಿಸುವ ಚಳಿ, ಎಲ್ಲೆಲ್ಲೂ ಹಿಮ, ಮಂಜು, ಚಳಿ, ಪ್ರಕೃತಿಯಲ್ಲಿ ಜಡತ್ವ ತುಂಬಿ ತುಳುಕುತ್ತದೆ. ಒಟ್ಟಾರೆಯಾಗಿ ಎಲ್ಲೆಲ್ಲೂ ನೀರಸ ವಾತಾವರಣವಿರುತ್ತದೆ. ಆದ್ದರಿಂದ ಕವಿ ಎತ್ತಲುಂ ನಡಗುತಿಹ ನೀರವಾ ಲೋಕ ಎಂದು ವರ್ಣಿಸಿದ್ದಾರೆ. ನೀರಸವಾಗಿ ಅಂದ್ರೆ ಎಲ್ಲ ಕಡೆ ಮೌನವಾಗಿರ್ತದೆ, ಏನು ಯಾವುದೇ ಚೈತನ್ಯ ಇರೋದಿಲ್ಲ ಆ ವಾತಾವರಣದಲ್ಲಿ. ಇದು ಹೇಮಂತ ಬಂದಾಗ ಇರುವ ಲೋಕದ ರೀತಿ. ಈಗ ಐದನೇದು ನೋಡಿ, ಅದಕ್ಕೆ ತಲೆವಾಗುವುದೇ ಸೃಷ್ಟಿಯೊಳೆ ಮರ್ಮ. ಹೇಮಂತ ಋತು ಬಂದಾಗ ಪ್ರಕೃತಿ ಮೈ ಮುದುರಿ ಕೂರುತ್ತದೆ, ಹಕ್ಕಿಗಳು ಹಾರಾಟವನ್ನು ಕಡಿಮೆ ಮಾಡುತ್ತವೆ, ಮರಗಳು ಎಲೆಗಳನ್ನು ಉದುರಿಸಿ ಬೋಳಾಗಿ ನಿಲ್ಲುತ್ತವೆ, ಕಾಡು ಪ್ರಾಣಿಗಳಿಗೆ ಆಹಾರ ಸಿಗುವುದು ಕಷ್ಟವಾಗುತ್ತದೆ, ಎಷ್ಟೋ ಪ್ರಾಣಿಗಳು ತಟಸ್ಥಾವಸ್ಥೆಗೆ ಜಾರುತ್ತವೆ. ಅಂದರೆ ಯಾವ ಒಂದು ಚಲನೆ ಇಲ್ಲದೆ, ಯಾವುದೇ ಚಟುವಟಿಕೆ ಇಲ್ಲದೆ ಸ್ತಬ್ಧವಾಗಿ ಕೂರ್ತವಂತೆ. ಹಾಗಾದರೆ ಪ್ರಕೃತಿಗೆ ಹೇಮಂತ ಬೇಡವೇ? ಹೇಮಂತ ಋತುವನ್ನು ಎದುರುಗೊಳ್ಳುವ ಬಗೆಯಂತು ಎಂಬುದನ್ನು, ಬಗೆಯಂತು ಅಂತ ಆಗ್ಬೇಕದು, ಎಂಬುದನ್ನು ಕವಿ ಈ ಕವಿತೆಯಲ್ಲಿ ಚರ್ಚಿಸುತ್ತಾರೆ. ಹೇಮಂತನ ಈ ಕಠಿಣ ಶಾಸನಕ್ಕೆ ತಲೆಬಾಗುವುದೇ ಸೃಷ್ಟಿಯು ತನ್ನನ್ನು ಉಳಿಸಿಕೊಳ್ಳುವ ಒಳಮರ್ಮ ಎಂದು ಕೊನೆಯಲ್ಲಿ ಹೇಳುತ್ತಾರೆ. ಅಂದ್ರೆ ನಾವು ಜೀವನದಲ್ಲಿ ಯಾವಾಗಲೂ ಒಳ್ಳೆಯದೇ ಆಗುವುದಿಲ್ಲ, ಕಷ್ಟಗಳು ಕೂಡ ಬರ್ತವೆ. ಬೆಲ್ಲದ ಜೊತೆಗೆ ಬೇವು ಕೂಡ ಇರ್ತದೆ ಎನ್ನುವ ಹಾಗೆ ಈ ಕೇವಲ ವಸಂತ ಋತು ಅಷ್ಟೇ ಇದ್ದರೆ ಆಗೋದಿಲ್ಲ, ಹೇಮಂತ ಋತುವು ಕೂಡ ಬೇಕಾಗ್ತದೆ ಅನ್ನುವುದನ್ನು ನಾವು ತಿಳಿದುಕೊಳ್ಳಬೇಕಾಗ್ತದೆ. ಸೃಷ್ಟಿಯು ತನ್ನನ್ನು ಉಳಿಸಿಕೊಳ್ಳುವ ಒಳಮರ್ಮ ಎಂದು ಕೊನೆಯಲ್ಲಿ ಹೇಳುತ್ತಾರೆ. ಋತುಗಳಿಗೆ ತಕ್ಕಂತೆ, ಕಾಲಕ್ಕೆ ತಕ್ಕಂತೆ ಬದಲಾವಣೆ ಮಾಡಿಕೊಂಡು ಜೀವಿಸುವುದೇ ಸಹಜ ಧರ್ಮ. ನೋಡಿ, ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ ಅಂತ ಹೇಳಿದರೆ ಸಿಂಗರ, ಸಿಂಗಾರ. ಅದೇ ರೀತಿ ಮರುತ ಇದ್ದಿದ್ದು ಮಾರುತ. ಮೌನ, ಮಾತು. ನೋಡಿ, ವಿರುದ್ಧಾರ್ಥಕ ಮೌನ, ಮಾತು. ಇಲ್ಲಿ ಜಡ, ಚೇತನ. ಬನ, ವನ, ತತ್ಸಮ ತದ್ಭವ. ಮೊಗ, ಮುಖ. ಚಿಗುರೆಲೆ, ಇದು ಲೋಪಸಂಧಿ. ತಲೆವಾಗು, ತಲೆ ಪ್ಲಸ್ ಬಾಗು, ತಲೆವಾಗು, ಇದು ಆಗಮ ಸಂಧಿ, ವಕಾರಾಗಮ ಸಂಧಿ. ನೀರವ ಅಂದ್ರೆ ಮೌನ ಅರ್ಥ. ನೀರವ ಅಂದ್ರೆ ಮೌನ. ಕಠಿಣ ಅಂತಂದ್ರೆ ಇನ್ನೊಂದು ಕಷ್ಟ ಅಂತ ಬರ್ತದೆ. ಇಲ್ಲಿಗೆ ಈ ಪದ್ಯವನ್ನು ಮುಗಿಸ್ತಾ ಇದ್ದೀನಿ. ಕೊನೆಯಲ್ಲಿ ಚಟುವಟಿಕೆಯಲ್ಲಿ ನಿಮಗೆ ಆ, ಪದ್ಯದ ಸಾಲುಗಳನ್ನು ಕೊಟ್ಟು ಬಾಯ್ಪಾಠ ಮಾಡಲಿಕ್ಕೆ ಹೇಳಿದ್ದಾರೆ. ಅದನ್ನೆಲ್ಲ ನೀವು ಪದ್ಯವನ್ನು ನೋಡಿ ಮಾಡ್ಕೋಬಹುದು. ನಾವು ಮಾಡುವ ವಿಡಿಯೋಗಳನ್ನು ನಿರಂತರವಾಗಿ ನೋಡಿ. ನಮ್ಮ Edu all-rounder ಚಾನಲ್ ಮತ್ತು ಸಿರಿ ಮೊಬೈಲ್ ಸ್ಕೂಲ್ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿರಂತರವಾಗಿ ನೋಡ್ತಾ ಇರಿ. ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು.